ಅತಿಕ್ರಮಣ ಮಾಡಿ ಮನೆ ನಿರ್ಮಾಣ ಮಾಡಲಾಗಿದೆ ಎಂದು ಕೆಲ ಕಿಡಿಗೇಡಿಗಳು ಕೆಲಸಕ್ಕೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರುವುದರೊಳಗೆ ಮನೆ ನೆಲಸಮ ಮಾಡಿದ ಘಟನೆ ಬೆಳಗಾವಿಯ ಲಕ್ಷ್ಮೀ ಟೇಕಡಿಯಲ್ಲಿ ನಡೆದಿದೆ. ಒತ್ತುವರಿ ಮಾಡಲಾಗಿದೆ ಎಂದು ಆರೋಪಿಸಿ ಜೆಸಿಬಿ ಬಳಸಿ ಮನೆ ಕೆಡವಿ ಕಿಡಿಗೇಡಿಗಳು ಪರಾರಿಯಾಗಿದ್ದಾರೆ. ಪುಷ್ಪಾ ಗಂಗರಾಜ್ ಚಿಮ್ರೋಲ್ ಎಂಬುವವರಿಗೆ ಸೇರಿದ ಮನೆಯನ್ನು ಗುಂಡಾಗಳು ತೆರವು ಮಾಡಿದ್ದಾರೆ. ಕ್ಯಾಂಪ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಎರಡು ಸಾವಿರದ ಒಂದರಲ್ಲಿ ಕಲ್ಲಪ್ಪ ಕಾಂಬ್ಳೆ ಎಂಬುವವರಿಂದ ಜಾಗ ಖರೀದಿ ಮಾಡಿದ್ದ ಪುಷ್ಪಾ ಅವರು ಒಂದು ಲಕ್ಷ ಹತ್ತು ಸಾವಿರಕ್ಕೆ ಜಾಗ ಪಡೆದು ಅಲ್ಲಿ ನಿರ್ಮಾಣ ಮಾಡಿದ್ದರು. ಏಕಾಏಕಿ ಬಂದು ಜೆಸಿಬಿ ಬಳಸಿ ಮನೆ ಕೆಡವಿದ್ದಾರೆ. ಮೋಹನ್ ಸಾಂಬ್ರೇಕರ್ ಎಂಬಾತನಿಂದ ಗುಂಡಾಗಳನ್ನು ಬಳಸಿ ಮನೆ ಕೆಡವಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ಈ ಕುರಿತು ಪ್ರತಿಕ್ರಿಯೆ ಕೇಳಲು ಸಂಪರ್ಕಿಸಿದರೆ ಪ್ರತಿಕ್ರಿಯಿಸಲು ಮೋಹನ್ ನಿರಾಕರಿಸಿದ್ದಾರೆ.
ಹ್ಞೂ ಹೇಳ್ರಿ.
ನಮಸ್ಕಾರ ರೀ ಸರ್. ಇವ ಮೋಹನ್ ಸಾಂಬ್ರೇಕರ್ ರೀ, ನಾವು ನಮ್ಮ ತಾಯಾರು ತೊಗೊಂಡಿದ್ದ ಜಾಗ ರೀ. ಈಗ ಇಪ್ಪತ್ನಾಲ್ಕು ವರ್ಷ ಆತು ರೀ. ನೀವು ಸಾರ್ಕೆ ಸಾರ್ಕೆ ಬಂದು ರೀ ನಮ್ಮ ಮನೆ ಮುರಿಯೋದು, ಗುಡ್ಸ್ಲು ಮುರಿಯೋದು ರೀ, ನಮ್ಗೆ ಭಾಳ ಟಾರ್ಚರ್ ಕೊಡತ್ತಾನೆ ರೀ. ಒಂದು ಇಪ್ಪತ್ತು ಮೂವತ್ತು ಮಂದಿ ಗುಂಡ್ಗರ್ದಿ ಮಂದಿನ ಕಳಿಸ್ತಾನೆ ರೀ. ನಮ್ಮ ಮೇಲೆ ರಾತ್ರಿ ದಿವಸ ಎಲ್ಲ ಟಾರ್ಚರ್ ಮಾಡ್ಕೋತ್ರಿ. ಕಟ್ಟೋ ಕಟ್ಟೋ ಮನೆ ಎರಡು ಸಲ ಮುರಿದ್ರಿ. ಆದ್ರೂ ನಾ ಸಾಲ ಮಾಡ್ಕೇಸಿ ಮತ್ತು ನಮ್ಮ ಮಗಳ ಸಲುವಾಗಿ ನಾ ಕಟ್ಟಿ ಕೊಟ್ಟೇನಿ ರೀ. ಅದು ನಮ್ಮ ತಾಯಾರ ಜಾಗ ಐತೆ ಅಂತ ನಾ ಅದಕ್ಕೆ ಕಬ್ಜಾ ಮಾಡೀನಿ ರೀ. ಬೇರೆದವ್ರ ಜಾಗ ನಾ ತೊಗೊಂಡಿಲ್ಲ ರೀ ಸರ. ಇವ್ ನಮ್ಮ ಜಾಗ ಐತಿ, ನಮ್ಮ ಜಾಗ ಐತೆ ಅಂತ ಬರ್ತಾನೆ ರೀ. ನಾ ಯಾರ ಕಡೆ ಮೋಹನ್ ಸಾಂಬ್ರೇಕರ್ ನನ್ಗೆ ಪರಿಚಯ ಇಲ್ಲ, ಏನಿಲ್ಲ ರೀ. ಅವ ಈಗೀಗ ಅವ ಮಹೇಂದ್ರ ಮಾಳಿಗೆ ಯಾವ ತೊಗೊಂಡು ಬಂದಾನ ರೀ. ಆವಾಗಿಂದ ಇಲ್ಲಿ ಲಕ್ಷ್ಮೀ ಟೆಕ್ದಾಗ ಗುಂಡುಗರ್ದಿತನ ನಡ್ಸ್ಯಾನ ರೀ. ಹೊರ್ಗಿನ ಮಂದಿ ಎಲ್ಲ ಬಂದು ನಮ್ಗೆ ದಾದಾಗಿರಿ ಮಾಡೋದು, ಗುಂಡಸ್ತನ ಮಾಡೋದು, ನಮ್ಮ ಜೀವ ಕಟ್ಟು ಉಳ್ಸಂಗಿಲ್ಲ.
ನೀವು ತೊಗೊಂಡಿದ್ರ ಜಾಗ, ನಿಮ್ಮ ತಾಯಿ ತೊಗೊಂಡಿದ್ರ?
ನಮ್ಮ ತಾಯಾರು ತೊಗೊಂಡಿದ್ರಿ ಜಾಗ ಎರಡು ಸಾವಿರದ ಒಂದರಾಗ ರೀ.
ಯಾವಾಗ?
ನಮ್ಮ ತಾಯಾರು ರೊಕ್ಕನೂ ಕೊಟ್ಟಾರ ರೀ.
ಎಷ್ಟು ಲಕ್ಷ ರೂಪಾಯಿ ಯಾರ ಕಡೆಯಿಂದ ತೊಗೊಂಡಿದ್ರು?
ಅಜ್ಜ ಕಲ್ಲಪ್ಪ ಕಲ್ಲಪ್ಪ ಶೆಟ್ಟಪ್ಪ ಕಾಂಬ್ಳೆ ಕಡೆ ರೀ. ಆಮೇಲೆ ನಮ್ಮ ತಾಯಾರ ತೀರ್ಕೊಂಡ್ರಿ.
ಎಷ್ಟು ಲಕ್ಷ ಕೊಟ್ಟು ತೊಗೊಂಡಿದ್ರು ಅವಾಗ?
ಅವಾಗ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿಗೆ ತೊಗೊಂಡಿರಿ.
ಹ್ಞೂ
ನಲ್ವತ್ತು ಸಾವಿರ ರೂಪಾಯಿ ಮೇಲೆ ರೀ ನಮ್ಮ ತಾಯಾರ್ಗೆ ಸ್ವಲ್ಪ ರೊಕ್ಕ ಕೊಟ್ಟು ಕೊಡೋಕ್ಕಾಗ್ಲಿಲ್ಲ ರೀ.
ಹ್ಞೂ
ಆಮೇಲೆ ಅಜ್ಜ ರೇಟ್ ಏರ್ಸಿದ್ರಿ.
ಹ್ಞೂ
ನಾ ಜಾಗ ಜಾಸ್ತಿ ಕೊಡ್ತೇನೆ, ಮತ್ತು ಅಲ್ಲಿ ಇನ್ನೊಂದು ರಂಗಾಡ ಕಡೆ ತೆಗೆದು ಕೇಶ ನಾ ಈಚೆ ಕಡೆ ಕೊಡ್ತೇನೆ, ಮತ್ತು ಈಚೆ ಕಡೆ ಜಾಗ ಚಲೋ ಐತೆ, ದೀಡ್ ಗುಂಟ ಮೇಲೆ ಐತೆ, ಅದಕ್ಕೆ ಜಾಗ ರೊಕ್ಕ ಜಾಸ್ತಿ ಆತತ ನಾನು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾಯಾರು ಏನಂದ್ರೆ ನನ್ನ ಶುಗರ್ ಐತೆ, ನನಗೂ ನೋಡೋರು ಯಾರಿಲ್ಲ, ನನ್ನ ಮೊಮ್ಮಗಳು ನನ್ಗೆ ಇಂಜೆಕ್ಷನ್ ಕೊಡ್ತಾರೆ, ಇನ್ಸುಲಿನ್ ಕೊಡ್ತಾರೆ, ಅದ್ರ ಸಲುವಾಗಿ ನಾನು ಇಲ್ಲೇ ನನ್ನ ಮಗಳ ಕಡೆನೇ ಇರ್ತೇನೆ ಅಜ್ಜ, ಮತ್ತು ನೀ ಸ್ವಲ್ಪ ರೊಕ್ಕ ತೊಗೊಂಡೆ ನನಗೆ ಜಾಗ ಕೊಡಂದ್ರೆ ಕೊಟ್ರಿ ಅಜ್ಜ.
ಹ್ಞೂ ಹ್ಞೂ
ಕೊ ಇಲ್ರಿ ಸರ್.
ಎಷ್ಟು ತೊಗೊಂಡು ನಲ್ವತ್ತು ಸಾವಿರಕ್ಕೆ ಮುಗೀತು? ಹ್ಞೂ
ಆಮೇಲೆ ಅವ ಅಜ್ಜ ರೀ ನಲ್ವತ್ತು ಸಾವಿರ ರೂಪಾಯಿ ತೊಗೊಂಡಿದ್ದ ರೀ.
ಹ್ಞೂ
ಆಮೇಲೆ ನನ್ನ ಕಡೆ ಮತ್ತೆ ರೊಕ್ಕ ಜಾಸ್ತಿ ಕೇಳಿದ್ರಿ.
ನಿಮ್ಮ ಕಡೆ ಎಷ್ಟು ತೊಗೊಂಡಿದ್ರು?
ನನ್ನ ಕಡೆ ರೀ ಎಪ್ಪತ್ತು ಸಾವಿರ ರೂಪಾಯಿ ಮತ್ತೆ ಎಕ್ಸ್ಟ್ರಾ ತೊಗೊಂಡ್ರಿ.
ಒಂದು ಹತ್ತು.
ಹಾಂ, ಒಂದು ಹತ್ತು ತೊಗೊಂಡ್ರಿ.
ಹ್ಞೂ
ಆ ಮಾತು ಮಾತಿಗೆ ನಿನಗೆ ಜಾಗ ಜಾಸ್ತಿ ಕೊಟ್ಟೇನಿ, ನೀ ಇಷ್ಟು ರೊಕ್ಕ ನನ್ಗೆ ಕೊಡ್ಬೇಕಾ, ಮತ್ತು ಬಾಂಡ್ ಇಷ್ಟಕ್ಕೆ ಬರ್ದಿಲ್ಲ ಅಜ್ಜ ಅಂದರೆ, ಇಲ್ಲ ತಗೋ, ನಾ ಎಷ್ಟು ಒಂದು ರೂಪಾಯಿ ಬರ್ದ್ರೇನೋ ಅದು ನಿಮ್ಮ ತಾಯಾರ ಜಾಗ ನಿಮ್ಗೆ ಆಗ್ತೈತೆ, ಮತ್ತು ನಾ ಇಪ್ಪತ್ತು ಸಾವಿರ ಕೊಟ್ರೇನೋ ನಿಮ್ಗೆ ಆಗ್ತೈತೆ.
ಹ್ಞೂ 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 ಈಗ ಅವರು ಜಾಗ ಕೊಟ್ಟವ್ರ ಕಡೆಯಿಂದ ಏನು ಕಿರಿಕಿರಿ ಇಲ್ಲ ನಿಮ್ಗೆ?
ನಮ್ಮ ತಾಯಾರು ತಿರ್ಕೋರನ ರೀ. ನಮ್ಗೆ ಜಾಗ ಕೊಟ್ಟವ್ರ ಕಡೆ ಯಾರ ಕಡೆಯಿಂದನೂ ಕಿರಿಕಿಲ್ರಿ ಸರ್.
ಹಾಂ, ಮತ್ತು ಈಗ ಇವು ಇವು ಸಾಂಬ್ರೇಕರ್ ಯಾಕೆ ನಿಮ್ಗೆ ಸಮಸ್ಯೆ ಮಾಡತ್ತಾನ?
ಇವ ಇವ್ನು ನಡಬಾರಿ ರೀ ಮೋಹನ್ ಸಾಂಬ್ರೇಕರ ಯಾರ ಕಡೆ ಜಾಗ ಖರೀದಿ ಮಾಡ್ಯಾನ ಗೊತ್ತಿಲ್ಲ ರೀ.
ಹಾಂ.
ಅವ್ನು ಫೋರ್ಜರಿ ಪೇಪರ್ ತಂದು ತಂದು ತೋರಿಸ್ತಾನೆ ರೀ.
ಹ್ಞೂ. ಹ್ಞೂ.
ನಮ್ಮ ಕೋರ್ಟ್ ಕೇಸ್ ಆಗೈತಿ, ಕೋರ್ಟ್ ಕಡೆಯಿಂದ ನಮ್ಗೆ ಇದು ಸಿಕ್ಕೈತಿ, ಪ್ರೂಫ್ ಸಿಕ್ಕೈತಿ, ನಾವು ಕಟ್ಟಾರ, ನಾವು ಖರೀದಿ ಮಾಡಿದ್ದೇವೆ ಹದಿನೈದು ಲಕ್ಷಕ್ಕೆ ಇಪ್ಪತ್ತು ಲಕ್ಷಕ್ಕೆ ಅಂತಂದ್ರಿ ಸರ್.
ಹ್ಞೂ. ಹ್ಞೂ. ಈಗ ಮನೆ ಕೆಡೋ ಮುಂದೆ ಯಾರು ಪೊಲೀಸರು ಗಿಲೀಸರು ಯಾರು ಬಂದಿದ್ರ?
ಯಾರು ಬಂದಿಲ್ಲ ರೀ ಸರ್, ಯಾರಿಗೂ ಹೇಳಿಲ್ಲ ರೀ.
ಹ್ಞೂ.
ಅವು ನಾಟ್ ಇನ್ಫಾರ್ಮೇಷನ್ದಿಂದ ಅವರು ಕೆಡವಿ ಹೋಗ್ಯಾರ ರೀ ಸರ್.
ಹ್ಞೂ. ಹ್ಞೂ. ಎಷ್ಟು ಮಂದಿ ಬಂದಿದ್ರು?
ಹೇಳಿ ಹತ್ತು ಮಂದಿ ಹುಡುಗರು ಇದ್ರು, ಎಲ್ಲ ದನಕಟ್ಟು ಹುಡುಗರು ರೀ.
ಹ್ಞೂ. ಏನೇನು ಏನೇನು ತೊಗೊಂಬಂದ್ರಿ ಕೆಡವಾಕ?
ಅವು ಬುಲ್ಡೋಸರ್ ಅದು ಏನೋ ಅದೇನು ರೀ ಅದು J C B ರೀ.
ಹ್ಞೂ, J C B. ಹ್ಞೂ.
ಮತ್ತು ಅವು ಜೆ ಸಿ ಬಿ ಡ್ರೈವರ ಒಂದು ಇಬ್ಬರು ಮಂದಿ ಇದ್ರು ರೀ.
ಹ್ಞೂ.
ಅವರು ಜೆ ಸಿ ಬಿ ತಂದು ಕೆಡವಾನ ನಮ್ಮ ಮಗಳು ಯಾರು ಇಲ್ಲವ್ರು ಫೋನ್ ಮಾಡ್ಯಾರ ರೀ. ಫೋನ್ ಮಾಡೋಣ ನಮ್ಮ ಮಗಳು ಅಲ್ಲಿಂದ ಬಂದಿಡ್ರಿ ಅಂಗನವಾಡಿದಿಂದ. ಮಮ್ಮಿ ಮಮ್ಮಿ
ಈಗೇನು ಕಂಪ್ಲೇಂಟ್ ಅದು ಕೊಡ್ತೀರೋ, ಏನು ಮಾಡ್ತೀರಿ, ಏನು ಆಗ್ರಹ ಮಾಡ್ತೀರಿ?
ನಮ್ಗೆ ರೀ ನಮ್ಗೆ ನ್ಯಾಯ ಬೇಕು ರೀ ಸರ. ನಮ್ಮ ಮನೆ ಕಟ್ಟಿ ಕೊಡ್ಬೇಕು ರೀ. ನಮ್ಮ ಹೆಣ್ಮಕ್ಳು ಇದಾವೆ ರೀ, ನಮ್ಮ ಹೆಣ್ಮಕ್ಳಿಗೆ ಎಲ್ಲಿ ಹೋಗಾಕ ಜಾಗ ಇಲ್ಲ ರೀ ಸರ್. ಜಳಕ ಮಾಡಕ್ಕೆ ನಾವು ನಾ ಕೋರ್ಟ್ದಾಗ ಕೇಸ್ನು ನಡೀತೈತೆ ಸರ್.
ಈಗ ಈಗೇನು ಕಂಪ್ಲೇಂಟ್ ಕೊಡ್ತೀರಿ? ಹಾಂ. ಅಲ್ಲಿ ಮನೆ ಕೆಡಿದ ಕಂಪ್ಲೇಂಟ್ ಕೊಡೋರು ಏನು ಹಂಗೆ ಕೊಂಡವ್ರ?
ಇಲ್ಲ ರೀ ಸರ್, ಅದಕ್ಕೂ ಕೊಡ್ತೇವೆ ರೀ ನಾವು ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ಗೂ ಕೊಡ್ತೇವೆ ರೀ.
ಎಲ್ಲಿ ಕೊಡೋರು? ಹಾಂ.
ಅದಕ್ಕೆ ನಾವು ಪ್ರೆಸ್ದವ್ರನ್ನೂ ಕರ್ಸೇವು ರೀ. ಇದ್ರ ನಮ್ಮ ಹೆಸ್ರು ರೀ ಪುಷ್ಪ ಗಂಗರಾಜ್ ಚಿಮ್ರಲ್ ರೀ ಸರ್.
ನಿಮ್ಮ ಹೆಸ್ರು ಹೇಳ್ರಿ. ಒಂದ ಒಂದ ನಿಮಿಷ, ಒಂದ ನಿಮಿಷ.
ಕೆಲ್ಸಕ್ಕೆ ಹೋಗಿ
ಹ್ಞೂ, ಹೇಳ್ರಿ.
ಸರ್, ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದೆ ರೀ. ಅಲ್ಲಿ ಕೆಲ್ಸದಿಂತ್ರ ಅಲ್ಲಿ ನಮ್ಗೆ ಫೋನ್ ಬಂತು ರೀ, ನಿಮ್ಮ ಮನೆ ಎಲ್ಲ ಕೆಡವತ್ತಾರಂತ. ಇಲ್ಲಿ ನೇಬರ್ಸ್ ಬಂದು ಫೋನ್ ಹಚ್ಚಿದ್ರಿ ನನಗೆ.
ಹ್ಞೂ.
ಅಲ್ಲಿಂತ್ರ ಓಡ್ಕೋತ ಬಡೋ ಮಟ್ಟ ನನ್ನ ಮನೆ ಎಲ್ಲ ಕೆಡವಿ ಸಾಮಾನೆಲ್ಲ ಹೊರಗೆ ಹಾಕಿದಾರೆ ರೀ ಸರ್.
ಹ್ಞೂ.
ಇದು ಮನೆ ಜಾಗ ರೀ ತೊಗೊಂಡು ಇಪ್ಪತ್ತು ವರ್ಷ ಆತು ರೀ ಸರ.
ಯಾರು ತೊಗೊಂಡಿದ್ರಿ?
ಇದು ನಮ್ಮ ಆಯಿ ಜಾಗ ರೀ, ನಮ್ಮ ಮಮ್ಮಿದು ಮಮ್ಮಿ ಜಾಗ ರೀ.
ಹ್ಞೂ.
ಕೋರ್ಟ್ನಾಗ ಕೇಸು ನಡೆಯತೈತಿ.
ಹ್ಞೂ. ಯಾರ ಕಡೆಯಿಂದ ತೊಗೊಂಡಿದ್ರಿ ನೀವು?
ಕಲ್ಲಪ್ಪ ಶೆಟ್ಟಪ್ಪ ಕಾಂಬ್ಳೆ ಅವರು ತೀರ್ಕೊಂಡಾರ್ರಿ ಸರ್. ಅವ್ರು ಯಾವಾಗಿಂತ್ರ ತೀರ್ಕೊಂಡಾರಲ್ಲ ರೀ, ಇಲ್ಲಿ ಆಲ್ರೆಡಿ ಅವಾಗೂ ಶೆಡ್ ಹೊಡೆದಿದ್ರಿ. ನಾವು ಕೆಡವಿ ಮತ್ತೆಲ್ಲ ಶೆಡ್ ಬಡ್ಕೊಂಡ್ವಿ. ಇಪ್ಪತ್ನಾಲ್ಕು ತಾಸು ಗುಂಡುಗಳು ಬರ್ತಾರ, ಧಮ್ಕಿ ಕೊಡ್ತಾರ. ಮೋಹನ್ ಸಾಂಬ್ರೇಕರ್ ಕಳಿಸ್ತಾನಂತಾರ, ಒಮ್ಮೊಮ್ಮೆ ಆ ರಾಜು ಮಾಳ್ಗಿ ಕಳಿಸ್ತಾನಂತಾರ್ರಿ. ನಮ್ಮ ಮನೆ ಬಾಜು ಕರ್ತಾನ್ರಿ ರಾಜು ಮಾಳ್ಗಿ ಅನ್ನೋರಿ.
ಹ್ಞೂ.
ಹಾಂ, ಬರೇ ಬರೇ ಬಂದು ಕಬ್ಜೆ ಅವ್ನು ಸಾವ್ಕಾರ ಕರ್ದಾನ, ಸಾವ್ಕಾರ್ದೈತಿ ಸಾವ್ಕಾರ್ದೈತಿ ಅಂತ ಗುಂಡು ರಾಜು ಮೋಹನ್ ಸಾಂಬ್ರೇಕರ್ ಸಾವ್ಕಾರ ಇದಾನಂತ ಹೇಳ್ತಾರೆ ರೀ ಸರ.
ಯಾವ ಸಾವ್ಕಾರ? ಹ್ಞೂ. ಹ್ಞೂ.
ಮತ್ತು ಬಂದು ಎಲ್ಲ ಕೆಡವಿ ಹೋಗಿದಾರ್ರಿ ಈಗ. ಹಾಂ, ಮನ್ಯಾಗ ರೊಕ್ಕ ಇತ್ತು, ಸಾಮಾನೆಲ್ಲ ಇದ್ವು, ಗ್ಯಾಸ್ ಇದ್ವು, ಸಿಮೆ ಸಿಲಿಂಡರ್ ಇತ್ತು. ಹಾಂ, ನಮ್ಮ ಹುಡುಗರು ಯೂನಿಫಾರ್ಮ್, ಬುಕ್ಸ್ ಎಲ್ಲ ಐತ್ರಿ. ನನ್ನ ಹುಡುಗರು ನಾಳೆ ಅಂತ ಸಾಲಿಗೆ ಹೆಂಗೆ ಹೋಗ್ತಾರೆ ರೀ ಸರ? ಹಾಂ, ಎಲ್ಲ ಸಾಮಾನೆಲ್ಲ ಕೆಡವಿ ಹೋಗಿದಾರ್ರಿ.
ಹಾಂ, ಹೇಳೋಣ.
ಹಾಂ, ಪಲ್ಯ ಮಾರ್ಕೊಂಡು ತಿಂತೇವ್ರಿ ಸರ್ ನಾವು ಒಂದು ಒಪ್ಪತ್ತು ರೀ.
ಹಾಂ, ತಗೋತ ಬೈಟ್ ತಗೋತ. ಎಲ್ಲಿದ್ದು?
ಯಾವ ಕಾರಣ ಅಂತ ಗೊತ್ತಿಲ್ರಿ. ಬರೇ ಬರ್ತಾರ, ನಮ್ಮ ಜಾಗ ಐತಿ, ಬಾಂಡ್ ಖರೀದಿ ಐತೆ ಅಂತ ಕಬ್ಜೆ ಮಾಡಕ್ಕೆ ನೋಡತ್ತಾರ್ರಿ ಸರ್.
ಬೈಟ್ ತಗೋತ
ಬರೇ ಬರೇ ಬಂದ್ರಿ.
ಅಲ್ಲ, ಈಗ ಕೋರ್ಟ್ ಕೇಸ್ ಐತೆ ಅಂದ್ರಲ್ಲ, ಯಾರ್ಯಾರು ಕೋರ್ಟ್ ಕೇಸು, ಯಾಕೆ ಅದು ಕೋರ್ಟ್ ಕೇಸು?
ಕೋರ್ಟ್ ಕೇಸ್ ನಮ್ಮ ಮಮ್ಮಿಗ ಮತ್ತು ನಮ್ಮ ಮಾಮಾಗ ಐತ್ರಿ. ನಮ್ಮ ಮಾಮ ಹಾಕಿದಾನ್ರಿ ನಮ್ಮ ಮಮ್ಮಿ ಮ್ಯಾಗ ರೀ.
ನಿಮ್ಮ ಅಮ್ಮ ನಿಮ್ಮ ಅಮ್ಮ ಅಂದರೆ ಈ ಜಾಗ ಬೇಕಂತೇಳಿ.
ಹಾಂ, ಮಮ್ಮಿದ ನಮ್ಮ ಮಮ್ಮಿದ ಮಮ್ಮಿದ ಐತಂತ, ನಮ್ಮ ಮಮ್ಮಿದ ಪಾಲು ಐತಂತ ಅವರು ಹಾಕಿದಾರ. ನಾ ಅವ್ರು ಫಸ್ಟ್ ಹಾಕಿದ್ದು ನಮ್ಮ ಮಾಮನ ರೀ,
ಯಾರು? ನಿಮ್ಮ ಅಮ್ಮನ ಹೆಸರೇನು?
ಜಯರಾಜ್ ಬಳ್ಳಾರಿ ಅಂತ ರೀ.
ಹ್ಞೂ. ಈಗ ಅವ್ನ ಕುಮ್ಮ ನಿಮ್ಮ ಅಮ್ಮನ ಕುಮ್ಮಕ್ನಿಂದ ಏನಾರ ಕೆಡವೇನ ಹಂಗಾರೆ ಮನೆ?
ಇಲ್ರಿ, ನಾ ನಮ್ಮ ಮಾಮ ಕೆಡವಿದಾನೋ ಇಲ್ಲೋ ನಮಗೆ ಗುರ್ತಿಲ್ರಿ ಸರ.
ಹ್ಞೂ.
ನಮ್ಮ ನಮ್ಮ ದೊಡ್ಡ ಮಾಮಗೂ ಕೆಲಸ ಐತಿ, ನಮ್ಮ ಸಣ್ಣ ಮಾಮಗೂ ಕೆಲಸ ಐತಿ. ನಮ್ಮ ಮಮ್ಮಿಗೆ ಅವ್ರು ಏನೂ ಕೊಟ್ಟಿಲ್ರಿ. ನಮ್ಮ ಆಯಿ ತಿರ್ಕೊಳಕ್ ಮುಂದೆ ನಮ್ಮ ಕಡೆನೇ ಇದ್ದಳ್ರಿ. ನಮ್ಮ ಆಯಿಗೆಲ್ಲ ನಾನೇ ಜೋಪಾನ ಮಾಡ್ತಿದ್ದೆ ರೀ ಸರ್.
ಹ್ಞೂ.
ಸಣ್ಣ ನಾವಾಗ ಹತ್ತು ವರ್ಷದಕ್ಕಿದ್ದೆ, ಹತ್ತು ವರ್ಷದಿಂದ ಹದಿನೈದು ವರ್ಷ ಮಟ್ಟ ನಾನೇ ಜೋಪಾನ ಮಾಡಿದ್ದೇನೆ ರೀ ನಮ್ಮ ಆಯಿಗೆ ರೀ.
ಹ್ಞೂ.
ಅದಕ್ಕಂತ ನಮ್ಮ ಆಯಿ ಎಲ್ಲ ನಂಗೆ ನಂಗೆ ನಮ್ಮ ಆಯಿ ಅಂದ್ರೆ ಭಾಳ ಇಷ್ಟ ರೀ.
ಏ ಆಯ್ತು ರೀ, ಈಗ ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೊಟ್ಟಿರಾ, ಏನು ಮಾಡ್ತೀರಿ?
ಪೊಲೀಸ್ ಕಂಪ್ಲೇಂಟು ಎಲ್ಲ ಕೊಟ್ಟು ಕೊಟ್ಟು ಬಂದೇವ್ರಿ ಸರ.
ಹ್ಞೂ.
ಈ ಈಗ ಅಷ್ಟ ಗುಂಡುಗಳು ಬಂದಿಲ್ಲ ರೀ, ಇದಕ್ಕಿಂತ ಮುಂಚೆನೂ ಗುಂಡುಗಳು ಬಂದು ಧಮ್ಕಿ ಅದು ಕೊಟ್ಟು ಹೋಗಿದಾರೆ.
ಅಲ್ಲ, ಈಗ ಮನೆ ಕೆಡವ್ಯಾರಲ್ಲ, ಈಗ ಕಂಪ್ಲೇಂಟ್ ಈಗ ಮನೆ ಕೆಡವ್ಯಾರಲ್ಲ, ಈಗ ಕಂಪ್ಲೇಂಟ್ ಕೊಡ್ತೀರಾ ಇಲ್ಲ?
ಇದು ಕಟ್ಟೋತ್ ಮುಂದೆ ಬಂದು ಕೆಡು ಕೆಡು ಹೋಗಿದಾರೆ ರೀ ಸರ್ ಅವ್ರು. ಈಗ ಕಂಪ್ಲೇಂಟ್ ಕೊಡ್ತೇವೆ ರೀ, ಅವ್ರ ಮ್ಯಾಗ ಆ್ಯಕ್ಷನ್ ಆಗ್ಬೇಕು ರೀ ಸರ್.
ಹ್ಞೂ.
ಮೋಹನ್ ಸಾಂಬ್ರೇಕರ, ರಾಜು ಮಳಗಿ ಇವ್ರ ಮ್ಯಾಗ ಆ್ಯಕ್ಷನ್ ಆಗ್ಬೇಕು ರೀ ಸರ್.
ಹ್ಞೂ. ನಿಮ್ಮ ಹೆಸ್ರು ಹೇಳ್ರಿ.
ನನ್ನ ಹೆಸರು ಜ್ಯೋತಿ ರೀ.
ಮನೆ ಕಳೆದುಕೊಂಡು ಸದ್ಯ ಕಣ್ಣೀರಲ್ಲಿ ಕೈ ತೊಳೆಯುತ್ತಿರುವ ಕುಟುಂಬ ಕಿಡಿಗೇಡಿಗಳ ಕೃತ್ಯಕ್ಕೆ ಬೀದಿಗೆ ಬಂದಿವೆ. ತಮಗಾದ ಅನ್ಯಾಯದ ವಿರುದ್ಧ ಪೊಲೀಸರಿಗೆ ದೂರು ನೀಡಲು ಮುಂದಾಗಿದ್ದಾರೆ. Rajashekhar Hiremath, K N N Kannada, Belagavi.